ದಿಗ್ಗೇವಾಡಿಯಲ್ಲಿ ಕ್ರಿಯಾಜೆನ್ ಕಂಪನಿ ಕಿಸಾನ್ ಸೇವಾ ಕೇಂದ್ರದಿಂದ ಬೆಳೆ ಕ್ಷೇತ್ರೋತ್ಸವ ಕಾರ್ಯಕ್ರಮ ಸಂಪನ್ನ. ರಾಯಬಾಗ್ ತಾಲೂಕಿನ ದಿಗ್ಗೇವಾಡಿ ಗ್ರಾಮದಲ್ಲಿ ಕ್ರಿಯಾಜೆನ್ ಕಂಪನಿ ಹಾಗೂ ಕಿಸಾನ್ ಸೇವಾ ಕೇಂದ್ರದ ವತಿಯಿಂದ ಇತ್ತೀಚೆಗೆ ಬೆಳೆ ಕ್ಷೇತ್ರೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕಾರ್ಯಕ್ರಮದಲ್ಲಿ ಕೃಷಿ ಅಧಿಕಾರಿ ವಿಜಯರಾಜ್ ಟಿಎಂ ಮಾತನಾಡಿ, ನಾವು ಪ್ರತಿ ಹತ್ತು ಗ್ರಾಮಕ್ಕೆ ಓರ್ವ ವ್ಯಕ್ತಿಯನ್ನು ನೇಮಿಸಿದ್ದೇವೆ. ಅವರಿಗೆ ದೂರವಾಣಿ ಕರೆ ಮಾಡಿದರೆ ಅವರು ತಮ್ಮ ಜಮೀನುಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ತಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಮಾರ್ಗದರ್ಶನ ನೀಡುತ್ತಾರೆ. ನಮ್ಮ ಕಂಪನಿಯು ರೈತರ ಏಳಿಗೆ ನೋಡುತ್ತದೆ. ಇದರ ಲಾಭ ರೈತರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಕೆಲಸ ಮಾಡುತ್ತೋ ಅಷ್ಟೇ ಫಾಸ್ಟಾಗಿ ಕೆಲಸ ಮಾಡುತ್ತೆ. ಆದರೆ ಇದ್ರದ್ದು ಅತಿ ಮುಖ್ಯವಾದ ಉಪಯೋಗ ಅಂದರೆ ಅವನ್ನ ಹಾಕಿದಾಗ ಕೆಲವು ಟೈಮ್ನಲ್ಲಿ ಮಣ್ಣಲ್ಲಿರುವಂಥ ಕೆಲವು ಉಪಯುಕ್ತ ಜೀವಾಣುಗಳನ್ನು ಕೂಡ ಸಾಯುವಂಥ ಇದಿರುತ್ತೆ, ಸಾಯ್ತವೆ. ಕೆಮಿಕಲ್ ಹಾಕಿದಾಗ ಸಾಯ ಸಾಯ್ತವೆ. ಆದರೆ ಇದು ಒಂದು ನ್ಯೂಮ್ಯಾಟೋಡ್ ಆಗಿರೋದ್ರೆ ಇದು ಬೇರೆ ಜೀವ ಜೀವಿಗೆ ಅಥವಾ ಜೀವಾಣುಗಳಿಗೆ ಅಥವಾ ಎರೆಹುಳುಗಳಿಗೆ ಇದು ಹಾನಿ ಮಾಡೋದಿಲ್ಲ. ಬರೀ ಗೆದ್ದಲು, ಬೇರ್ಹುಳು ಈ ರೀತಿ ನಮ್ಮ ಏನು ಬೆಳೆಗಳಿಗೆ ಹಾನಿ ಮಾಡುವಂಥ ಹುಳುಗಳಿದಾವಲ್ಲ ಅದನ್ನು ಅದಕ್ಕೆ ರೋಗ ಬರ್ಸಿ ಅದನ್ನು ತಿಂದು ಇದು ತನ್ನ ಸಂತಾನೋತ್ಪತ್ತಿ ಜಾಸ್ತಿ ಮಾಡ್ಕೊಳ್ತಾ.
ಇದೇ ವೇಳೆ ಅತ್ಯುತ್ತಮ ಕೃಷಿಕರಾದ ಸುಧಾಕರ್ ಸಲ್ಗರೆ, ಲಗಮಣ್ಣ ಬಡಕುಂದ್ರಿ, ಬಾಳು ಪಾಟೀಲ್, ಸುರೇಶ್ ಚೌಗ್ಲಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಸುನೀಲ್ ಎಂ, ಮಲ್ಲಪ್ಪ ಮೈಶಾಳಿ, ರವಿ ಮೈಶಾಳಿ, ಹನೀಫ್ ಸನದಿ, ದರಪ್ಪ ಕೋತ್, ಲಕ್ಷ್ಮಣ್ ಕಡಾಳಿ, ಬಸವರಾಜ್ ಡೋನ್ವಾಡಿ, ಗೈಬು ಜಮಾದಾರ್, ಶೇಖರ್ ಕಾಂಬ್ಳಿ, ಪ್ರಕಾಶ್ ಮಿರ್ಜಿ, ಭೀಮು ಕಾಂಬ್ಳಿ, ಕುಮಾರ್ ಮೊಳಕೆ, ರಾಜು ಚಕಡೆ, ವಿಜಯ್ ಮೈಶಾಳಿ, ಕೇಂದಾರಿ ಸಲಗರೆ, ಭೀಮಪ್ಪ ಮಿರ್ಜೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜ್ಯೋತಿ ರೂಪಾಳಿ ಸ್ವಾಗತಿಸಿದರು. ಚಿದಾನಂದ್ ಚೌಗ್ಲೆ ವಂದಿಸಿದರು.
ಇರಬೇಕಾಗಿದ್ರೆ ನೆರವಾಗಬೇಕಾದ್ರೆ ಸಸಿ ಬೆಳೆದು ಮರವಾದಾಗ ಮಾತ್ರ ರೈತರ ಬಾಳಲ್ಲಿ ನಾವು ಸಮಾಧಾನದ ಉಸಿರನ್ನ ಕಾಣಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಆ ಸಸಿಗೆ ನೀರನ್ನ ಹಾಕುವ ಮುಖಾಂತರ ಮತ್ತೊಮ್ಮೆ ಇವತ್ತಿನ ಈ ಕಾರ್ಯ ಶ್ರೀಯುತ ಮಾಲಿಂಗ್ ಸಲಗರೆ, ಶ್ರೀಯುತ ಮಾಲಿಂಗ್ ಸಲಗರೆ ಕಾಕ ಬರ್ಲಿ ಬನ್ನಿ ನಿಲ್ರಿ.
ತಿಂಗಳದಾಗ ಯಾರು ಗುಳಿಗೆ ತಗೋಬೇಕು ಅನ್ನೋದು ಬರೆದು ಕೊಟ್ಟು ಯಾವ ರೋಗಕ್ಕೆ ಯಾರು ಹಾಕೋತೀರಿ ಇವತ್ತು ಇದು ಎಲ್ಲರಿಗೂ ಹಂಗಾಗಿರ್ತೈತ್ರಿ. ಅದಕ್ಕೆ ಅವರೆಲ್ಲ ಒಂದು ವಿನಂತಿ ಏನು ಮಾಡ್ಕೋತಾನಂದ್ರೆ, ಕಂಪ್ನಿ ನಿಮ್ಮ ದೊಡ್ಡ ಕಂಪ್ನಿ ಅದಾವ್ರಿ, ನೀವೆಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಗಳಿದ್ದೀರಿ, ನಮ್ಮಲ್ಲೇ ಒಂದು ಶಾಖಾ ತೆಗೀರಿ. ಮತ್ತು ಮತ್ತೊಂದು ಧನ್ಯವಾದ ಅಂದ್ರೆ ನಮ್ಮ ಮೊಳಕೆ ಆಯಿತು, ಚಕ್ಕಡೆ ಆಯಿತು, ಇವ್ರು ಮಾಡಕದ್ರ ಸಣ್ಣ ಪ್ರಮಾಣದ ಕೆಲಸ ಮಾಡಕದ್ರು ಅವ್ರಿಗೆ ಏನಾರ ಸಪೋರ್ಟ್ ಮಾಡಿರಿ. ವಿಜಯ್ ಅಂತ ಹೇಳಿ ಒಬ್ಬ ಅಂಗಡಿ ಹಾಕಿದ, ಇವ್ರಿಗೆ ಸಪೋರ್ಟ್ ಮಾಡಿ ನೀವು ಏನು ಮಾಡ್ರಿ, ನಮ್ಮ ಊರಾಗ ಒಂದು ಯಾವ್ದಾರೇ ಒಂದು ಸಣ್ಣ ತರಬೇತಿಯನ್ನು ಈಗ ಏನು ಇಟ್ಟಿಲ್ಲ, ಹಿಂಗೆ ಸ್ಟಾರ್ಟಿಂಗ್ ಇಟ್ಕೊಂಡು ತರಬೇತಿಯನ್ನು ಕೊಡ್ಬೇಕು ನೀವು. ಈಗ ಒಬ್ಬ ದೊಣ್ಣೆ ಹುಳದ ಕೇಳ್ತಾ, ಒಬ್ಬ ನಮ್ಗೆ ಗಣಿಕ್ ಬರ್ಲತ್ ಕೇಳ್ತಾ, ಇಲ್ಲಿ ಖುತ್ತಾರ ರೈತರು ಬೇಕಾರೆ ಹೇಳ್ರಿ ನೀವು ಎಷ್ಟು ಗಣಿಕೆ ಆದ್ಮ್ಯಾಗ ಸಕ್ಕರೆ ತಯಾರಾತಿತ್ತು ಹೇಳ್ರಿ ನೋಡಿ ಯಾರೊಬ್ರು.
ಅಂತಂದ್ರೆ ರೀ ಯಾವ ಕ್ಷೇತ್ರಕ್ಕೆ ಎಷ್ಟು ಲಾಗುಡಿ ಹಾಕಕದ ನಾ ಲಾಸ್ಟ್ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಹದಿನೈದು ಸಾವಿರ ರೂಪಾಯಿ ಪ್ರತಿ ಎಕರೆ ಖರ್ಚು ಮಾಡೋದಕ್ಕೆ ಲೆಕ್ಕ ಇಟ್ಟಿದ್ದಾನೆ. ಎಷ್ಟು ಹೇಳ್ರಿ ಸಾವಿರ? ಹದಿನೈದು ಸಾವಿರ. ಹದಿನೈದು ಸಾವಿರನಾಗ ಒಂದು ರೂಪಾಯಿ ಮಾಡೋದ್ರಿ, ಬೆಳೆ ಬರೆದ್ರಿಗೂ ನಡೀತೈತ್ರಿ. ಮತ್ತು ಸೌಳೂರಾಗ ಬೆಳೆಸಿ ತೋರಿಸೋದು ನನ್ನ ಚಾಲೆಂಜ್ ಐತೆ ನನ್ರಿ. ನೀವು ಬರೋದ್ರ ನಾಳೆ ಬರ್ರಿ, ಮಣ್ಣು ಪರೀಕ್ಷೆ ಮಾಡಿರಿ, ನಿಮ್ಮನ್ನು ಫಾಲೋ ಮಾಡ್ತೀವಿ, ನಮಗೆ ಬೆಳೆಸಿ ತೋರಿಸ್ರಿ. ಇಡೀ ಊರಿಗೆ ಹೇಳ್ತಾನ್ರಿ ನಾ. ನಾ ಕಾರ್ಯಕ್ರಮ ಮಾಡ್ತೇನೆ, ನಾನು ಹೊಲ್ದಾಗಿದ್ದೇನೆ ರೀ. ಎಲ್ಲಿ ಹೇಳ್ರಿ? ನಮ್ಮ ಹೊಲ್ದಾಗ, ನಿಮ್ಮದು ಬ್ಯಾಡ್ರಿ. ಆ ಕಬ್ಬ ತೋರಿಸ್ಬೇಕು ಅವ್ರು ರೈತರಿಗೆ. ಯಾರಿಗೆ ಹೇಳ್ರಿ? ಕಬ್ಬ ಬೆಳೆಸಿ ತೋರ್ಸಾಕ್ಬೇಕ್ರಿ. ಭಾಳ ಮಾನಿಂಗ್ ಕರೆಕ್ಟ್ ಕೇಳಿದಾರಿ. ಅವ್ರಿಗೆ ಒಂದು ಚಪ್ಪಾಳೆ ಹೊಡ್ರಿ, ಧನ್ಯವಾದಗಳು ಅವ್ರಿಗೆ ರೀ. ಯಾಕಂದ್ರೆ ನಮ್ಮ ಊರಾಗ ಎಲ್ಲರೂ ಪ್ರತಿಯೊಂದು ಕೇಳಕ್ಕೆ ರೆಡಿ ಆಗ್ರಿ. ಇದೊಂದಲ್ರಿ, ಪ್ರತಿಯೊಂದು ರೀ.
Punch ನ್ಯೂಸ್ಗಾಗಿ ದಿಗ್ಗೇವಾಡಿಯಿಂದ ಸಂತೋಷ್ ಗಿರಿ.